ಏಯ್
ಅಣ್ಣ,
ಡಾಬಾಗ್ ಬಂದ್ರು ಬಿಡಲ್ವಲ್ರಯ್ಯ, ಮುಂದಕ್ಕೆ ಹೋಗಯ್ಯ.
ಏಯ್,
Who is that?
ನೀನೊಬ್ಬ ಮನುಷ್ಯನೇನೆಯ?
ಯಾಕೆ ಸ್ವಾಮಿ?
ಕಂಡವ್ರ ಎಂಟ್ರಿನ ಎತ್ತಕೊಂಬಂದು ನಾಚಿಕೆ ಇಲ್ದು ನಾರಾಯಣ ಸ್ವಾಮಿ ತರ ಇಲ್ಲಿ ಮಲಗಿದ್ಯಲ್ಲ.
ಅದಕ್ಕೂ ನಿನಗೂ ಏನೇ ಸಂಬಂಧ?
ಅಯ್ಯೋ ಏಯ್, ಇವಳಿಗೆ ತಾಲಿ ಕಟ್ಟಿದ್ ಗಂಡ ನಾನೇ ಕಡೆಯ.
Oh my God, she is your wife.
Yeah.
Congratulation, you selected very good nice personality. That's why I am loving her. Thank you. No no, <laughs> don't take tension. Be cool, be cool. I am also coming from your respected family, you know. You see, ನಿನ್ನ ಹೆಂಡ್ತಿನ ನಾನು ಎತ್ತಾಕೊಂಡ್ ಬರ್ಲಿಲ್ಲ, ಅವಳೆ ನನ್ನ ಎತ್ತಾಕೊಂಡ್ ಬಂದವಳೆ.
ಮತ್ತೆ
ಬೇಕಾದ್ರೆ ಅವಳನ್ನೇ ಕೇಳಿ.
ಏನೇ? ಏಯ್, ನನ್ನ ಹತ್ರ ಇಲ್ದೇ ಇರೋದು ಇವನ ಹತ್ರ ಏನೇ ಇದೆ?
ಬುದ್ಧಿ ಬುದ್ಧಿ ಬುದ್ಧಿ.
ನನಗಿಂತ ಇವನ್ ಬುದ್ಧಿವಂತನಾ?
100ಗೆ 110% ಓಕೆ. ನಿನಗ್ ತಾಕತ್ತಿದ್ರೆ ಅವನು ಕೈಯಲ್ಲಿ ಮಾಡೋದನ್ನ ನೀನು ಕಾಲಲ್ಲಿ ಮಾಡು ತೋರ್ಸ್.
ಕೈಗಿಂತ ಕಾಲೇ ಬೆಸ್ಟ?
ಈ ವಿಷಯದಲ್ಲಿ ನೀನು ಗೆಲ್ಲೋ ತನಕ ವೇಸ್ಟ್.
ಅದೇ best.
ಚಾಲೆಂಜ್.
ಕಾನ್ಫಿಡೆನ್ಸ್.
ಇದ್ರಲ್ಲಿ ನಾನೇನಾದ್ರೂ ಗೆದ್ರೆ ಈ ಜಂಗಲ್ ಬುದ್ಧಿ ಬಿಟ್ಟು ನನ್ ಜೊತೆ ಬರ್ತೀಯಾ?
ಮೊದಲು ಗೆಲ್ಲು, ಆಮೇಲೆ ಬೇಕಾದ್ರೆ ನೋಡೋಣ ಅಲ್ವಾ sir?
Thank you for your cooperation. Follow me.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಬೇಕೇನೆ ನಮ್ಗೆ.
ಅಯ್ಯೋ,
ನಾನು ಈ ಗ್ಲಾಸನ್ನು ಕೈಯಿಂದ ತಳ್ಳುತ್ತಿದ್ದೇನೆ.
ನಾನು ಈ ಗ್ಲಾಸನ್ನು ಕಾಲಲ್ಲಿ ತಳ್ಳುತ್ತಿದ್ದೇನೆ.
ನಾನು ಈ ಚೇರನ್ನು ಕೈಯಿಂದ ತಳ್ಳುತ್ತಿದ್ದೇನೆ.
ನಾನು ಈ ಚೇರನ್ನು ಕಾಲಲ್ಲಿ ತಳ್ಳುತ್ತಿದ್ದೇನೆ. ಹೆಂಗೆ?
ಸ್ವಲ್ಪ ಇರು ಮಂಗೆ.
How are you? Fine, thank you. ನಾನು ಇವರನ್ನು ಕೈಯಿಂದ ಮುಟ್ಟಿ ನಮಸ್ಕರಿಸಿದ್ದೇನೆ. ನೀವು?
ನಾನು ಇವರನ್ನು ಕಾಲಿಂದ ಮುಟ್ಟಿ. ಅಯ್ಯೋ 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 ಅಯ್ಯೋ. ಏಯ್, ಕನ್ಸ್ನಲ್ಲಿ ಬಂದು ನನ್ನ ಕಾಡಿದ್ದು ಅಲ್ದೆ ಇಲ್ಲಿ SI dress ಹಾಕೊಂಡ್ಬಂದು ನಾಟಕ ಮಾಡ್ತಾ ಇದೆಯೇನೋ ನಿನ್ನ.
ಅಯ್ಯ ಕಚಡ ನನ್ನ ಮಗನ, ಡ್ಯೂಟಿ ಮೇಲೆ ಇರೋ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡ್ತೀಯಾ? ಕಚಡ ನನ್ನ ಮಗನ, ಎತ್ತಗಡ ಇವನ್ನ. ಕಚಡ ನನ್ನ ಮಗನೇ, ನಿಜ ಬೊಗಳ್ತೀಯೋ ಇಲ್ಲ ಬಾಂಬೆ ಕಟ್ಟಿಗೆ ಬಲಿ ಕೊಡ್ಲೋ?
ಸತ್ತಿರೋ ನಿಮ್ಮಜ್ಜಿ ಅಲ್ಲ, ನಮ್ಮಜ್ಜಿ ಹಣೆಗೂ ಅವನ್ ಎಲ್ಲೋದ ಅಂತ ನನಗ್ ಗೊತ್ತಿಲ್ಲ ಸರ್.
ಅದಿರ್ಲಿ, ಒಬ್ಬ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಮೇಲೆ ಕೈ ಮಾಡ್ತೀಯನೋ ಬದ್ಮಾಶ.
ಸರ್, ದಿನ ನನ್ ಕನ್ಸ್ನಲ್ಲಿ ನಿಮ್ ತರ ಇರೋನೆ ಬಂದು ನನ್ಗೆ ಬಹಳ ಹಿಂಸೆ ಕೊಡ್ತಾ ಇದ್ದ ಸರ್. ಅದಕ್ಕೆ
ಒಂದೇ ತರ 7 ಜನ ಇರ್ತಾರೆ ಅಂತ ನಿನಗೆ ಗೊತ್ತಿರ್ಲಿಲ್ವಾ?
ಈಗ ಗೊತ್ತಾಯ್ತು.
ಅದಿರ್ಲಿ, ಏನ್ ಹಂಗ್ ಗುರಾಯಿಸ್ತಾ ಇದ್ಯಾ? ಮುಚ್ಕೊಳ ಕಣ್ಣ.
ಆಗಲ್ಲ.
ಯಾಕೆ?
ಸರ್, 3 ದಿವಸದಿಂದ ನನ್ ಕಣ್ಣಿಗೆ ಕ್ಲಿಪ್ ಹಾಕ್ಬಿಟ್ಟಿದ್ರಲ್ಲ, ಈಗ ಕಣ್ಣು ಮುಚ್ಚಿದ್ರೆ ನಂಗ್ ಕನ್ಸ್ ಬಿದ್ದ್ ಬಿಡುತ್ತೆ ಸರ್, ಅದಕ್ಕೆ.
ಹೊಸ ಆಟವ್ವ, ಮುಂಚೆಲ್ಲ ಕಣ್ಣು ಬಿಟ್ರೆ ಕನ್ಸು ಬೀಳ್ತಾ ಇತ್ತು, ಈಗ ಕಣ್ಣು ಮುಚ್ಕೊಂಡ್ರೆ ಕನ್ಸು ಬೀಳುತ್ತ. ನನ್ನ ಮಗನೇ ನಿನ್ ಬೆರಳುಗಳೆಲ್ಲ ಎಣಿಸ್ಬಿಡ್ತೀನಿ. ಮುಚ್ಕೊಳ ಕಣ್ಣ.
ಆಗಲ್ಲ.
ಮುಚ್ಚೋ ಕಣ್ಣ.
ಆಗಲ್ಲ.
ಮುಚ್ಕೊಳ್ಳೋಣ ಕಣ್ಣ.
ಆಗಲ್ಲ.
ಮುತ್ತಾಣೆ ಬಾಯ. ದಯವಿಟ್ಟು ಮುಚ್ಕೊಳ್ಳೋಣ ಕಣ್ಣ.
ಆಗಲ್ಲ ಅಣ್ಣ.
ಮುಚ್ಕೊಳಪ್ಪ.
ಆಗಲ್ಲಪ್ಪ.
ಯೋ, ಏನಯ್ಯ ನಿಂದು ಗೋಳು? ಇಷ್ಟೊತ್ನಲ್ಲಿ ಇಲ್ಲಿ ಕರ್ಕೊಂಬಂದು ಯಾಕೆ ಸತಾಯಿಸ್ತಾ ಇದ್ಯಾ?
ಯೋ, ಯಾಕಯ್ಯ ನನ್ಗೆ ಹಿಂಗ್ ಸತಾಯಿಸ್ತಾ ಇದೀಯಾ? ಯಾವ ಜನ್ಮದ ಕರ್ಮನಯ್ಯ? ನನ್ನ ಹೆಂಡತಿ ನನಗ್ ಬಿಟ್ಕೊಟ್ಬಿಡಯ್ಯ.
ಬಿಟ್ಕೊಡ್ತೀನಪ್ಪ, ನಾನ್ ಮಾಡೋದನ್ನ ನೀನ್ ಮಾಡು.
ಏನು?
ಈಗ ನಿನ್ ಹೆಂಡತಿ ನನ್ನ ಮೆಚ್ಕೊಂಡಿದ್ಯಾತಕ್ಕೆ?
ಯಾತಕ್ಕೆ?
ಬುದ್ಧಿವಂತಿಕೆಗೆ. ಅದ್ರಲ್ಲಿ ನೀನ್ ಗೆಲ್ಲು, ಬಿಟ್ಕೊಟ್ಬಿಡ್ತೀನಿ.
ಆಯ್ತು, ಗೆದ್ಬಿಡ್ತೀನಿ.
ಒಂದ್ಸಲಿನೂ ಇದೇ ಹೇಳ್ದಲ್ಲಪ್ಪ.
ಹೌದಾ? ಅಷ್ಟೇನಾ?
ಚಾಲೆಂಜ್ ಓಕೆ.
ಚಾಲೆಂಜ್. ಎಲ್ಲದ್ನಪ್ಪ?
ಅಣ್ಣ
ಇಲ್ಲಿದೀಯಾ?
ಇಲ್ಲೇ ಇದ್ದೀನಿ. ಈಗ ನಾನು ಇಲ್ಲಿ ಏನ್ ಮಾಡ್ತೀನೋ ಅದನ್ನ ನೀನ್ ಮಾಡ್ಬೇಕು.
ಅಷ್ಟೇನಾ?
ಅಷ್ಟೇನೆ. Ready?
Ready.
Okay, start.
Second one start.
ಓ ಓ
ಏಯ್ ಏಯ್,
ನಿನ್ ಕೈಲಿ ಆಗಲ್ಲ.
ಬೇಡ.
ಏಯ್ ನೀನು ಸೋತೆ, ನಿನ್ನ ಹೆಂಡತಿ ನನಗೆ.
ಏಯ್ ಏಯ್ ಏಯ್,
ನೋಡ್ತಾ ಇರು. ಸಿಕ್ಕದ್ನಾ?
ಸಿಕ್ಕದ?
ಯಾರು?
ನೀನೇ.